ಹಲೋ ಹೇಳಿ ಹಲೋ ಹಲೋ ಹೇಳಿ ಸರ್ ಪ್ರಥಮ ಅವರ ಖಂಡಿತ ನಾನೇ ಹೇಳಿ ಏನು ಮನೆ ಏನು ಇದು ದೇವಸ್ಥಾನದ ಏನು ಗಲಾಟೆ ಆಯಿತಾ ನಿಮ್ಮ ಇನ್ಸ್ಪೆಕ್ಟ್ರು ಯಾವುದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ಮ ವಿಚಾರ ಹೇಳಿದ್ರು ಯಾಕೆ ಕಂಪ್ಲೇಂಟ್ ಒಂದು ಕೊಡೋಕ್ಕಾಗಿಲ್ವಾ ನಿಮಗೆ ಒಂದು ಮಾತು ಹೇಳ ಹ್ಮ್ ಹೇಳ್ತಾ ಇದ್ದೀನಿ ಸತ್ಯ ಹೇಳ್ತಾ ಇದ್ದೀನಿ ಏನಿಲ್ಲ ಒಂದು ಸತ್ಯ ಹೇಳ್ತೀನಿ ನೆನಪಿಟ್ಕೊಳ್ಳಿ ಎಲ್ಲವೂ ರೆಡಿ ಇದೆ

ಅಲ್ಲ ಅವನು ಸ್ವಲ್ಪ ಅಲ್ಲ ಇವನು ಆ ಬೋಳಿ ನನ್ ಮಗ ಅವನು ಬುಲೆಟ್ ಮಗನ್ ಜೊತೆ ಓಡತಿಲ್ಲ ದೊಡ್ಡ ಕ್ರಿಮಿನಲ್ ಅವನು ನಿಮಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಯಾರು ಗೊತ್ತಾಗಲ್ಲ ಪ್ರಥಮ್ ಅವನೆ ಅವನೆ ಅವನೇ ಇನ್ಫಾರ್ಮೇಷನ್ ಕೊಟ್ಟು ಕರ್ಸಿತ್ತಲ್ಲ ಅದನು ಅಣ್ಣ ಒಂದು ನಿಮಿಷ 30 ಸೆಕೆಂಡ್ ಕೇಳಿಸ್ಕತ್ತಾ ಆಮೇಲೆ ಮಾತಾಡ್ತೀನಿ ನಾನು ಅವನನ್ನ ಬ್ಲೇಮು ಮಾಡ್ತಾ ಇಲ್ಲ ಹೊಗಳ್ತಾ ಇಲ್ಲ ಬಟ್ ವಿಷಯವಂತ ಒಂದ್ ಹ್ಮ್ ಫೋನ್ ಮಾಡಿ ಕರೆದಿದ್ದು ದೇವಸ್ಥಾನ ಪೂಜೆಗೆ ಅಂತ ನಾನು ಒಂದು ತಿಳ್ಕೊಳ್ತೀನಿ ತಳ್ಕೋಬೇಡಿ ಮೊದಲಿದ್ದಂಗಿಲ್ಲ ಈಗ ಏನು ಅಂದ್ರೆ ಯಾರೋ ಒಬ್ರು ಹಿರಿಯ ಕಲಾವಿದ್ರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ ದೇವಸ್ಥಾನ ಪೂಜೆ ನೀವು ಎರಡಕ್ ಮಾತ್ರ ದುಡ್ಡುಗಳಲ್ಲ ಎಲ್ಲದಕ್ಕೂ ನಾನು ದುಡ್ಡು ಡಿಸ್ಕೌಂಟ್ ಹೋಗ್ತೀನಿ ಇವೆಂಟ್ ಯಾಕೆಂದ್ರೆ ಸಿನಿಮಾಗ್ ಹಾಕ್ಬಿಟ್ಟಿದ್ದೀನಿ ನಾನು ಕಡಿಮೆ ಐದಾರು ಕೋಟಿ ಸಿಕ್ಕ ಬಿಟ್ಟೈತೆ ನಂದು ನೋ ಕುನ್ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ ಯಾಕಂದ್ರೆ ಸ್ಟಾರ್ ಕಾಸ್ಟ್ ಗಳು ಮೊನ್ನೆಲ್ಲ ಬ್ಲಡ್ ಎಲ್ಲ ಫೈಟ್ ಆಗಿತ್ತಲ್ಲ ಅದು ಏನಾಗೋಯ್ತು ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ ನಿಮ್ಮ ಹತ್ರ ಯಾವ ಮುಚ್ಚು ಮಾಡಿ ಬಟ್ ಇದೆಲ್ಲೂ ಹೋಗೋದ್ ಬೇಡ ಅಣ್ಣ ಮಾಧ್ಯಮಕ್ಕೆ ಎಲ್ಲೂ ಹೋಗೋದ್ ಬೇಡ ನೀವು ಎಲ್ಲೂ ಲೈವ್ ಹೇಳ್ಬೇಡಿ ಇನ್ನು ಎರಡು ಮೂರು ದಿನದಲ್ಲಿ ಇದು ಅವ್ರ ಒಳಗೆ ಹೋಗ್ತಾರ ಅರೆಸ್ಟ್ ಆಗ್ತಾರೆ ಬಟ್ ಎರಡು ದಿನ ತಡ್ಕೊಳ್ಳಿ ವಿಷಯ ಏನು ಅಂತ ಅಲ್ಲ ಈಗ ನನ್ಗೆ ಏನ್ ಪ್ರಶ್ನೆ ಅಂತಂದ್ರೆ ನಾಳೆ ದಿವಸ ನೀನು ಇದನ್ನ ಯಾರತ್ರ ಹತ್ರ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು ನಾಳೆ ದಿವಸ ನೀನ್ ಸೈಜ್ ಗೀಸ್ ಹಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ ಆಮೇಲೆ ಸಮಾಜಕ್ಕೆ ಇದೊಂದು ಘಾತಕ ಆಗ್ಬಾರ್ದಲ್ವಾ ಪ್ರತಾಪ್ ನಿನ್ನ ಸ್ವಾರ್ಥ ಬಿಟ್ಟಾಕು ಸಮಾಜಕ್ಕೆ ನಾಳೆ ದಿಸೆ ನಂಬರ್ ನೋಡಿದ್ ತರ ಅವರು ನಿನ್ನ ನೋಡಿದ್ ಒಬ್ಬ ಸೆಲೆಬ್ರಿಟಿನೇ ಬಿಟ್ಟಲ್ಲ ಅಂದ ಬೇರೆ ಬೇರೆ ಜನಗಳೆಲ್ಲ ಬಿಡ್ತಾರ ಅವರು 40 ಸೆಕೆಂಡ್ ಮಾತಾಡಕ್ಕೆ ಬಿಡ್ತೀರಾ ಎಲ್ಲಾನು ಹೇಳಿ ಏನು ಹೇಳ್ತೀರಾ ಇನ್ನು ನಡೆದಿತ್ತು ಇನ್ನು ನಡೆದು ಇನ್ನು 48 ಗಂಟೆನೂ ಆಗಿಲ್ಲ ಇಲ್ಲ ಕರ್ನಾಟಕ ಎಲ್ಲ ಎಲ್ಲ ಆಗಿದೆ ಇದು ದೇವಸ್ಥಾನ ಒಂದು ಕಾರ್ಡಲ್ಲಿ ಇರುವ ದೇವಸ್ಥಾನ ಇಲ್ಲಿ ಕಾರ್ಡೆ ಇಲ್ಲಿ ದೊಬ್ಳಾಪುರಾನಾ ಹೌದು ದೇವಸ್ಥಾನ ಏನು ಹೇಳ್ತೀನಿ ಹೇಳ್ತೀನಿ ಫೋನ್ ಮಾಡಿ ಬಲವಂತ ಮಾಡಿ ಕರೆದ್ರು ಯಾರು ನೇರವಾಗಿ ಹೇಳ್ತೀನಿ ಯಾರು ಡಿಜಿಟಲ್ ಪ್ರಮೋಟರ್ ಬಾ ನೇರವಾಗಿ ಹೇಳ್ತೀನಿ ಯಾವ ಮುಚ್ಚು ಮರ ಇಲ್ರಿ ಒಂದ್ ಸತ್ಯ ಹೇಳ್ತೀನಿ ಈಗ ನಾವಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ ಬರಿ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನ್ಮಾ ಅದು ಇದು ಅಂತಲೇ ಬದುಕ್ತವ್ರೆ ಇಲ್ಲ ಬರೀ ಐವತ್ತು ನೂರ್ ಕೋಟಿ ಹಾಕೋದು ಬರ್ತಾರೆ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋದು ಬೀದಿ ಬಂದ್ಬಿಡ್ತಾ ಅಂದ್ರೆ ಇದು ಪ್ರಮೋಷನ್ಸ್ ಗೆ ಇಲ್ಲ ಅಂದ್ರೆ ಚಾನಲ್ ಗಳಿಗೆ ನಾವು ಕೊಡಕ್ ಆಗಲ್ಲ ಹಿಂಗಿದ್ದಾಗ ಅಟ್ಲೀಸ್ಟ್ ಡಿಜಿಟಲ್ ಅವರು ವಿಶ್ವಾಸ ಕಿಟ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ನನ್ ಕಂಟೆಂಟ್ ಯಾವ್ದೇ ಹಾಕಿದ್ರು ಅವ್ರ ಜೊತೆ ನಾನು ವಿಶ್ವಾಸವಾಗಿ ಅಣ್ಣ ಅಷ್ಟೇ ಇದ್ರ ಬೇರೆ ಇಲ್ಲ ದೇವರ ಪೂಜೆ ಬರ್ಲೇಬೇಕು ಬಲವಂತ ಮಾಡಿದ್ರು ಬರ್ತೀನಿ ದೇವ್ರಿಂತ ಅಲ್ಲಿ ಏನಾಯ್ತು ಸರ್ ಅಲ್ಲಲ್ಲ ದೇವ್ರ ಹತ್ರ ಅಲ್ಲ ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು ಏನಂದೆ ಗೊತ್ತಾಗ ಫಸ್ಟ್ ದೇವ್ರು ಆಮೇಲೆ ಬಿಟ್ಟವ್ರು ಅಣ್ಣ ಟ್ರಂಪ್ ಬಂದ್ ಕೂತಿದ್ರು ದೇವ್ರಗಿಂತ ದೇವ್ರ ದೊಡ್ಡವ್ರ ಟ್ರಂಪ್ ದೊಡ್ಡವ್ರಂದೆ ಅಲ್ಲಿ ಹೆಂಗಸಲ್ಲ ಜೋರಾಗಿ ನಗ ಶುರು ಮಾಡಿದ್ರು ಟ್ರಂಪ್ ದೊಡ್ಡವರ ದೇವ್ರ ದೊಡ್ಡವರು ಒಂದೇ ಅಲ್ಲಿ ಮೋದಿ ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು ಫಸ್ಟ್ ಎಲ್ಲ ಆಮೇಲೆ ಮೋದಿ ನಂಗೆ ದೇವ್ರಿಗೆ ಹೋಗ್ಲಾ ಎಲ್ಲಿ ಹೋಗ್ಲಿ ಅಂದ್ರೆ ಆ ನಿನ್ ಮಾತು ಕೊಡಕ್ ಆಗ ಸರ್ ಕೇಳದಷ್ಟು ಕೇಳಿ ದೇವ್ರ ಹತ್ರ ಹೋಗಿದ್ ಬರ್ತೀನಿ ಯಾರು ಅಡ್ಡಾಕಿದ್ ನಿಮ್ಮನ್ನ ಹಲೋ ಇಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ಜಸ್ಟ್ ಹೋಲ್ಡ್ ಆನ್ ನಾನು ರೂಮಲ್ಲಿ ಇದ್ದೀನಿ ಒಂದ್ ನಿಮಿಷ ಆಚೆ ಬರ್ತೀನಿ ಹಾ ದೇವ್ರೆ இது சத்தியா பூஜை மாத்திரி ಅದು ಕಡೇ ಹೋಗಿತ್ತು ಅನ್ನೋದು ಮನಬಿಡತೆ ಅಕಡೆ ಆ ಅಲ್ಲಿ ಉತ್ಸವ ಕಾರ್ಯಕ್ರಮ ಬಂದೆ ಇಪ್ಪತ್ತರಿಂದ ಇಪ್ಪತ್ತೆರಡು ಜನ ಹುಡುಗರು ಎಲ್ಲ ಕಾರ್ನರ್ ರೌಂಡ್ ಅಪ್ ಮಾಡ್ಕೊಂಡ್ರು ಹೌದು ಸರ್ ಕರೀತವರೇ ಮೇಡಂ ಹೌದು ಕರೀತವರೇ ಮೇಡಂ ಹೌದು ಯಾರು ಹೇಳಿ ಯಾರು ಸರ್ ಅಲ್ಲ ಅವ್ರು ಹೇಳಿದ್ದು ನಾನು ಹೇಳಿದ್ದು ಯಾರು ಹೇಳಿ ಹೌದು ಕರೀತ ಸರ್ ಬಂದಿತ್ತು ಸರ್ ಹೌದು ಹೇಳ್ತಲ್ವ ಬರಕ್ಕು ಅಲ್ವಲ್ವೋ ಸಾರ್ ಹಾಜಾ ನಂಗೆ ಯಾರು ಅಂತಲೇ ಗೊತ್ತಿಲ್ಲ ಯಾರಿ ಹಾ ಅಲ್ಲಿ ಹಿಂದ್ಗಡೆ ಕೂತವನಪ್ಪ ನಂಗೆ ಇಲ್ಲಿ ಸಾರ್ ಅವ್ರ ದೊಡ್ಡ ಹೆಣ್ಣು ಹೋದ್ರು ಹಾ ಹೌದಾ ದೊಡ್ಡ ಹೆಣ್ಣಂದ್ರೆ ನಿಮ್ ಕೈ ಹದಿನೈದು ಅಡಿ ಐತಾ ಅಂದೇನ ಕಮ್ಮಿ ಹಾ ಸುಮ್ಮನೆ ಬನ್ನಿ ಸರ್ ನಿಮ್ಮ ಸಿಂಹಾಗೆಲ್ಲ ಸಿನ್ಮಾಗೆ ಯಾವ ತರ ದೇ ಸರ್ ನಿಮ್ಮ ಸಿನಿಮಾಗೆಲ್ಲ ಬೇಕಾಯ್ತಾರೆ ಹಾ ಕ್ರೀಮ್ ಮುಗಿತೀನಿ ಬನ್ನಿ ಸರ್ ಪ್ಲೀಸ್ ಸರ್ ಇವ್ನು ಇವ್ನು ಇರ್ಲಿಲ್ಲ ನಿಮ್ಮತ್ರ ಜೊತೆನೆ ಬುಲೆಟ್ ಬುಲೆಟ್ ನೋಡಿ ಬೆಳಗ್ಗೆ ತ್ರೀ ಅಂಡ್ ಆಫ್ ಆಫ್ರಿಂದ ಅಲ್ಲೇ ಇದ್ದ ಬುಲೆಟ್ ನಿಮ್ ಜೊತೆ ಇದ್ದ ಅವ್ರ ನನ್ ಜೊತೆ ಅಲ್ಲ ಜೊತೆಗೆ ಸೊ ಅವ್ರ ರೌಡಿಗಳ ಯಾರು ಹೇಳಸ್ತೀನಿ ರೀ ಅಲ್ಲೋದೇ ಆಯ್ತು ಸ್ವಲ್ಪ ಬರ್ಲೇಬೇಕು ಸರ್ ಬರ್ಲೇಬೇಕು ಏ ಎಲ್ಲ ಪ್ರದರ್ ದಯವಿಟ್ಟು ಬೇಡ ನಿಮ್ ಕೈ ಮುಗಿತೀನ್ ಬೇಡ ನನಗೂ ಅವ್ರಗೂ ಏನ್ ರೀ ಸಂಬಂಧ ನಾನು ಫನ್ ಲವಿಂಗ್ ಗೈ ಗೈ ಈ ಗಲಾಟೆಗಳಿಂದ ದೂರ ನಾನ್ ಮ್ಯಾಟ್ರೆ ಹಿಡಿದ್ರ ಅಲ್ಲಾಡಿಸ್ತೀರಾ ಸುಮ್ಮನೆ ವಿಶ್ ಮಾಡಿ ಹೊಟ್ಟೋಗ್ಬಿಡಿ ಯಾವಾಗಾರು ಬೇಕಾಯ್ತೆ ಅಂದ್ರೆ ಅವಕಾಶವೇ ನನ್ನ ನನ್ ಲೈಫಲ್ಲಿ ಅವ್ರಿಗೆ ಅಗತ್ಯವೇ ಇಲ್ಲ ಅಂದೆ ಕಾರ್ ಡೋರ್ ಓಪನ್ ಮಾಡಿದೆ ಮುಂದ್ಗಡೆ ಇನ್ನಿಬ್ರು ಬಂದ್ ನಿಂತ್ಕೊಂಡ್ರು ಸರ್ ಒಂದ್ ನಿಮಿಷ ಬಂದು ಹೋಗಿ ಕರೀತಾರ ಕೇಳಿಸ್ತಾ ಇಲ್ವಾ ಇಲ್ಲೋ ಮಾತೃ ವರ್ಷ ಬುಲೆಟ್ ಬದ್ಲಾಗುಲೆ ಅವಾಗ ಬುಲೆಟ್ ಆ ರೌಡಿಗಳ ಜೊತೆ ಕೂತಿದ ಅಂದ್ರೆ ಐವತ್ತಡಿ ದೂರದಲ್ಲಿ ರೌಡಿಗಳ ಜೊತೆಗಾದು ನಮ್ ಗಲಾಟೆ ಮಾಡಲ್ಲ ಅವ್ರ ಜೊತೆ ಬಿಡ್ಸ ಅವನೇನ್ ಸ್ಟಾಪ್ ಅಂತ ಹೇಳಿಲ್ಲ ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ ಏನೇನ್ ವೆಪನ್ ಹೇಳ್ತೀನಿ ಊದ್ಕೊಂಡೆ ಅಣ್ಣ ನಂಗೆ ರಕ್ಷಕ್ ಮೇಲೆ ಬೇಜಾರಿಲ್ಲ ಬಟ್ ರಕ್ಷಕ್ ಏನ್ ತಪ್ಪು ಮಾಡ್ತಾ ಇದೆ ಅಂದ್ರೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ ನಿಮ್ಗೆ ಒಂದು ವಿಷಯ ಗೊತ್ತಾ ಲಾಸ್ಟ್ ಇಯರ್ ಕಲರ್ಸ್ ಅವರು ಹಂಗೆ ನೋಟಿಸ್ ಇಶ್ಯೂ ಮಾಡಿದ್ರು ಅದನ್ ತಪ್ಸಿದ್ ನಾನು ಅಣ್ಣವ್ರೆ ಈ ವಿಷಯ ಗೊತ್ತಾ ನಿಮ್ಗೆ ಇದು ಅಲ್ಲೋದ್ರು ಎಲ್ಲ ಬರ್ಬೇಕು ಅಂದಾಗ ನಡ್ಕೊಂಡು ಹೋದೆ ಅಣ್ಣ ಈ ವಿಷಯ ಹೊರಗಡೆ ಹೇಳ್ಬೇಡಿ ಎರಡು ದಿನ ಕೇಸ್ ಆಗ್ತಾ ಇದೆ ಅಲ್ಲಿಂದ ಹೊರಗಡೆ ಹೋದೆ ಕರ್ಕೊಂಡು ಹೋಗ್ ಅದು ದೇವಸ್ಥಾನದಿಂದ ಅಡಿ ದೂರದಲ್ಲಿ ಎಲ್ಲ ಮಟನ್ ಎಣ್ಣೆ ಗಿಣ್ಣೆಲ್ಲ ಹಾಕೊಂಡು ಕುತ್ಕೊಂಡ್ಬಿಟ್ಟವ್ರೆ ಪೂಜೆಗೆ ಎಲ್ಲಾರು ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನೇ ಊಟ ಇತ್ತಲ್ಲ ಅಂತ ಕರ್ಸಿದ್ರು ನಾವು ಊರ್ ಮಧ್ಯೆ ಕಾಡೋಣ ಅದು ನಾನು ಡ್ರೈವರ್ ಇಬ್ಬರೇ ಹೋಗಿದ್ದು ಕೂತ್ಕೋ ನನಗೆ ಯಾಕೆ ಹಿಂಗ್ ಮಾತಾಡ್ತಾರೆ ಈಗ ಯಾರು ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೀವಿ ಅಯ್ ಪ್ರಥಮ್ ಕೇಳಮ್ಮ ಅಂತ ನೀವು ಹೇಳಿದ್ರೆ ಕೇಳಿಸ್ಕೊತೀನಿ ಒಂದು ಈಗ ನಿಮ್ಗೂ ನನಗೂ ಮಾತಾಡೋದು ಎಂಟು ತಿಂಗಳಾಗಿತ್ತ ಹೇಳಿ ನಾನು ಯಾಕೆಂದ್ರೆ ಸಿಕ್ಕಾಗ ಒಬ್ರು ಗೌರವಿಸ್ಕೊಡೋ ಪ್ರೀತಿ ಇದೆ ನನ್ನ ಇಲ್ಲ ನಿಮ್ ಹೋರಾಟ ಬೇರೆ ನೋಡಲ್ಲ ಅಂತಲ್ಲ ನೀ ಪ್ರತಿದಿನ ಲೈವ್ ನೋಡ್ತೀನಿ ನಾನು ಫ್ರೀ ಆದ ತಕ್ಷಣ ಹಾಗಂತ ನಿಮ್ ಜೊತೆ ಇಲ್ಲ ನಿಮ್ಗೂ ನನಗೂ ಸಂಬಂಧ ಇರ ನಿ ಹೋರಾಟದ ಹಾದಿ ನನ್ ಹಾದಿನೇ ಬೇರೆ

ಹಾಂ ಹೌದ್ವರ್ಷ ಏನೋ ಮಾತಾಡ್ದೆ ನೀನು ಭಾವಿಸಬೋದು ಹಾ ಅದೇ ನಂಗೆ ಲಾಠಿ ಕೊಡಿ ಅಂತ ಹೇಳಿದ್ನಲ್ಲ ಹಾಂ ಸರ್ ಕರೆಕ್ಟ್ ವಿಡಿಯೋ ನೋಡಿ ವಿಷಯ ತಿಳ್ಕೊಡ್ದೇ ಮಾತಾಡಬೇಡಿ ಫುಲ್ ವಿಡಿಯೋದಲ್ಲಿ ನಾನು ಹೇಳಿದ್ದು ಅಷ್ಟೇ ಪ್ರಾಬ್ಲಮ್ ಹಾ ಏನು ನೀ ಹೇಳು ಅದೇನಾಯ್ತು ಕೇಳ ಹಾಂ ಬೇಕು ಹಲೋ ಹಲೋ ಹಲೋ

ಎಷ್ಟಡಿ ಹೇಳಿ ಎರಡು ಮೂರು ಅಡಿ ಮೂರು ಅಡಿ ಏನ್ರ ಎಷ್ಟು ಏನ ಎದುಗಡೆ ಅಂತ ಅನ್ಕೊಳ್ಳಿ ಅರ್ಥ ಆಯ್ತಾ ಹಾ ಹಂಗೆ ಮಾತಾ ಅಡ್ತಾ ಇದ್ದಾಗ ಹಾ ವೆಪರ್ನೆಲ್ಲ ತೆಗದ್ರು ಚಾನ್ ಯಾವ್ದು ಗೊತ್ತಾ ಅಣ್ಣ ಚಾಕದು ಹಾ ಮಾಮೂಲಿ ಚಹಾಕಲ್ಲ ನೀವು ದರ್ಬಾರ್ ಸಿನಿಮಾ ನೋಡಿದೀರಾ ಡ್ರಾ ಡ್ರಾ ಡ್ರ್ಯಾಗರ್ ಅಂತಾರೆ ಹ್ಮ್ ಡ್ರ್ಯಾಗರ್ ಹಾ ಹಾ ರಜನಿಕಾಂತಂದು ಸಿನ್ಮಾದಲ್ಲಿ ಸುನಿಲ್ ಶೆಟ್ಟಿ ಅಂತ ಡ್ರ್ಯಾಗರ್ ಇರುತ್ತೆ ಗೊತ್ತಾ ಡ್ರ್ಯಾಗನ್ ಅಲ್ಲಿ ಒಂದ್ ಸಲ

ಏಯ್ ನಿಂಗೇನ್ ಕಷ್ಟ ಹೇಳ ನಾನ್ ಸಾಲ್ವ್ ಮಾಡ್ತೀನಿ ಬಾಸ್ ಬಗ್ಗೆ ಮಾತಾ ಬೇಡ ಬಾಸ್ ದೇವ್ರು ಅಷ್ಟೇ ಈಗೊಂದ್ ಕೆಲಸ ಮಾಡ್ರ ಒಳಗ್ ಹಾಕ್ಬಿಟ್ರೆ ಮನೆನೆ ಬೇರೆ ರುಂಡನೆ ಬೇರೆ ಮುಂಡಿ ಏನ್ ಮಾಡ್ಕೋತ್ಯಾ ಏನ್ ಕಿತ್ಕೊಳಕ್ ಐತೆ ಅಟ್ಲ ನೋಡ್ತ್ಯಾ ಹಿಂಗ ಬಂತು ಡ್ರ್ಯಾಗರಾ ಹ್ಮ್ ಹೌದು ಒಂದಾರು ಒಂದೋ ಎರಡ ಗೊತ್ತಿಲ್ಲ ಬಟ್ ಅದು ಕಣ್ ಮುಂದೆ ತಗದು ತೆಗದು ಓಪನ್ ಮಾಡಿ ಹಾ ಹಾಕ್ಬಿಡ್ಲಾ ಅನ್ನೋ ತರ ಬಂದ್ಬಿಟ್ಟಿತ್ತ ಅದು ಹಾ ಅಣ್ಣ ನಾನಾಗೇನಾದ್ರು ನಿಮ್ಗೆ ಒಂದು ವಿಷಯ ಗೊತ್ತಾ ಬುದ್ಧಿವಂತಿಕೆ ಅನ್ನೋದು ಒಂದು ಅಸ್ತ್ರ ಯಾಕೆ ಅಂದ್ರೆ ಬುಲೆಟ್ ಅಲ್ಲೇ ಇದ್ನ ಅವ್ನ ಎರಡೂವರೆ ಅಡಿ ಮೂರಡಿ ದೂರದಲ್ಲಿ ಕೂತಿದ್ದ ಏನು ಮಾತಾಡಿಲ್ಲ ಏನು ಮಾತಾಡಿಲ್ಲ ಅದಾದ್ಮೇಲೆ ಫೋನ್ ಮಾಡಿ ಅಣ್ಣ ನನ್ನ ವಿಷಯ ಹೇಳಿ ಮಾತಾಡ್ಬೇಡಿ ನಾನು ಹೇಳಲ್ಲಪ್ಪ ಎಸ್ಪಿ ಫೋನ್ ಮಾಡಿದ್ರು ಅವ್ರು ಕೇಳಿದಾಗ ಇದ್ ಕೊಡ್ತೀನಿ ನಾನು ಇಲ್ಲಾನು ಸಿ ಡಿ ಆರ್ ತೆಗಿಸ್ತಾರೆ ಗೊತ್ತಾಗುತ್ತದು ನಾನು ನಿಮ್ಮೇಲೆ ಏನ್ ಹೇಳಿಲ್ಲ ಇನ್ ಎರಡು ದಿನ ಬಿಟ್ಟು ನಾನು ಮಾತಾಡ್ತೀನಿ ನಾನು ಹುಷಾರ್ ತಪ್ಪುಟ್ಟೆ ನಿನ್ನೆಯಿಂದ ಯಾಕೆ ಈಗ ತುಂಬಾ ಅಂದ್ರೆ ತುಂಬಾ ಅದು ಎಲ್ಲ ನಮ್ ಜಗದ್ದಲ್ಲಿ ಗಲಾಟಿ ಎಲ್ಲಿ ಬಂದಿದೆ ಬ್ರದರ್ ನಮ್ಮ ಹತ್ರ ಈಗ ನಮ್ ಅಲ್ಲ ಗೊತ್ತಾರ್ಟರು ಮತ್ತೆ ರೂರಲ್ ಫೋನ್ ಮಾಡಿದ್ರು ನಿಜ ಯಾಕಂದ್ರೆ ಅವರೇ ಎಲ್ಲಾರು ಮಾಡಿದ್ರು ಎಲ್ಲಾರು ಮಾಡಿದ್ರು ಎಫ್ಪಿ ಪಿ ಮಾಡಿದ್ರು ಸಾದಿಕ್ ಪಾಷಾ ಅಂತ ನೀವೆಲ್ಲ ಅನ್ಕತ್ರಿ ಎಲ್ಲಾ ಪೊಲೀಸ್ ಕೆಟ್ಟವ್ರು ಅಂತ ಸಾಲಿಕ್ ಪಾಷ್ ಅವ್ರು ಹೆಂಗ್ ಮಾಡಿದ್ರು ಗೊತ್ತಾ ಡಿಯರ್ ಪ್ರಥಮ್ ಸಾರಿ ಟು ಹಿಯರ್ ದಿಸ್ ಅಂತ ಒಂದು ಮೆಸೇಜ್ ಕಳ್ಸರು ಐ ಮೀನ್ ಇನ್ಸ್ಪೆಕ್ಟರ್ ಸಿ ಪಿ ಐ ಏನು ಕಳಿಸಿ ಸೊ ವೆನ್ ಯು ಕ್ಯಾನ್ ಯು ಪ್ಲೀಸ್ ಕಾಲ್ ಮೀ ಬ್ಯಾಕ್ ಅಂತ ಕಳ್ಸರು ನಾನ್ ನೋಡಿದ ತಕ್ಷಣ ನೋಡದೆ ಮಾತಾಡಕ್ ಹೋಗ್ಲಿ ವಾಪಸ್ ಮತ್ತೆ ಕಾಲ್ ಬಂತು ಎಲ್ಲ ಹೇಳಿದೆ ನಿಜಾನ ಪ್ರಥಮ್ ನಮ್ ತರ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಮತ್ತೆ ಇನ್ನಿಬ್ರು ಯಾರೋ ಬಂದಿರು ಅವ್ರು ಮಾಹಿತಿ ಕೊಟ್ಟಿದ್ದಾರೆ ನಮ್ಗೆ ಸತ್ಯನೂ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು ನಿಮ್ ಏನಿದೆ ಅದನ್ನ ಹೇಳಿ ನೀವು ಕಂಪ್ಲೇಂಟ್ ಕೊಟ್ರೆ ಮುಂದುವರಿತೀವಿ ಪ್ರಥಮ್ ಅದು ಅದಾದ್ಮೇಲೆ ನಾನು ಕಾಲ್ ಕಟ್ ಮಾಡಿ ಸರ್ ವಾಪಸ್ ಫೋನ್ ಮಾಡ್ತೀನಿ ಅದೇ ಅಷ್ಟೊತ್ತಿಗೆ ಎಸ್ ಪಿದ್ ಎರಡು ಮಿಸ್ ಕಾಲ್ ಇತ್ತು ನೀವು ಎಸ್ ಪಿದು ಮತ್ತೆ ಅಲ್ಲಿಂದ ಮುಂದೆ ಬರೋಕೆ ರಾಜನ್ ಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ ಸರ್ ನಮ್ ಲಿಮಿಟ್ಸ್ ಬರಲ್ಲ ಆಲ್ರೆಡಿ ಕಮಿಷನರ್ ತನಕ ಹೋಗಿದಿ ಅಂತ ಏನಿದು ಅಂತ ಕೇಳಿದ್ರು ನಾನಾಗ ಹೇಳಿದೆ ಸರ್ ಇದು ಚಿಕ್ಕಬಳ್ಳಾಪುರ ಆದ್ರೆ ನಿಮ್ ಲಿಮಿಟ್ಸ್ ಬರುತ್ತೆ ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸ್ ಬರುತ್ತೆ ಯಾರಿಗೆ ಸಾದಿಕ್ ಪಾಶ್ ಅವ್ರ ಲಿಮಿಟ್ಸ್ಗೆ ಅವರು ಅದಕ್ಕೆ ನಾನು ಅಂದೇ ಒಂದ್ ಮಾತು ಸರ್ ನಾನೇ ಮಾತಾಡ್ತೀನಿ ದಯಮಾಡಿ ವಿಷಯ ಇಲ್ಲದ್ಬಿಡಿ ಯಾಕೆ ಇವೆಲ್ಲ ಬಹಳ ಕಷ್ಟ ನಾನ್ ಪ್ರಾಣ ಉಳಿಸ್ಕೊಂಡ್ ಬಂದಿದ್ದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು ನೆಕ್ಸ್ಟ್ ನಾಳೆ ಇದೆಲ್ಲ ರೋಡಿಸಮ್ ಎಲ್ಲ ಕರ್ನಾಟಕ ಸರ್ ಚಿತ್ರರಂಗದಲ್ಲಿ ಹಾಕ್ಸರ್ ಇವೆಲ್ಲ ನೈಂಟೀಸ್ ಏಟೀಸ್ ಸಿನಿಮಾದಲ್ಲಿ ಅದಾದ ತಕ್ಷಣ ಕಟ್ಟಾದ ತಕ್ಷಣ ಸಾದಿಕ್ ಭಾಷಾ ಅವ್ರು ಮೆಸೇಜ್ ಕಲ್ಸರು ಡಿಯರ್ ಪ್ರಥಮ್ ನಿಮ್ ಡಿಸಿಷನ್ ನೀ ತಗೊಳ್ಳೋಕೆ ಸ್ವತಂತ್ರರು ಬಟ್ ಒಂದ್ ಮಾತ್ ಹೇಳ್ತೀನಿ ನೀವೇನಾರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಹೇಳಿದ್ರೆ ಅಥವಾ ನೀವೇನಾರು ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವ್ ಬಂದ್ರು ಸಂತೋಷ ನಿಮ್ಮ ಇಟ್ಟು ಅದನ್ನು ಒದ್ದಾಡ್ತೀನಿ ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ ನಮಗೆ ಕಲಾವಿದರ ರಕ್ಷಣೆ ಮುಖ್ಯ ಅಂದ್ರು ಎಲ್ಲ ಇರ್ತಾರೆ ಎಲ್ಲ ಇಟ್ಟೋದು ಹೆಂಗ್ ಹೇಳೋದು ಇಂಥವ್ರು ಇರ್ತಾರಲ್ಲಣ್ಣ ನಾನು ಏನ್ ಹೇಳದೆ ಸರ್ ಐ ಫಾಲೋ ಬ್ಯಾಕ್ ದಯಮಾಡಿ ಕ್ಷಮಿಸಿ ನನ್ನ ಆರೋಗ್ಯ ಇವತ್ತು ಪಾಪ ಎರಡು ಮೆಸೇಜ್ ಇತ್ತು ಅವ್ರದ್ದು ಸರ್ ಐ ಓನ್ಲಿ ಕಾಲ್ ಬ್ಯಾಕ್ ಒನ್ ಸೈಮ್ ಫ್ರೀ ದಯಮಾಡಿ ನಾನೇ ಮಾತಾಡ್ತೀನಿ ನನ್ ಹುಷಾರಿಲ್ಲ ಆರೋಗ್ಯ ಹಾಳಾಗಿದೆ ಹ್ಮ್ ಮೈಗ್ರೇನ್ ಆಗಿದೆ ಮೈಗ್ರೇನ್ ಅಂದ್ರೆ ಎಲ್ಲ ಇವೆಲ್ಲ ತೋರಿಸ್ಬಿಟ್ರಿ ಇವೆಲ್ಲ ಭಯ ನಮ್ಗೆ ನೋಡಿ ಓಕೆ ಬೇಡವಾ ಅಲ್ಲಿ ಏನ್ ಗೊತ್ತಾ ನಾನು ಏ ಬಿಡಿ ಎದ್ದೋಯ್ತೀನಿ ಅಂತ ಹೇಳ್ರೆ ಮಿಸ್ಸಾ ಕುಡದ್ಗೇಂದೆಲ್ಲ ಒತ್ತಳ್ಗಿಳ್ಬಿಟ್ಟು ಅಥವಾ ಚುಚ್ುಚ್ಬಿಟ್ರು ಏನು ಮಾಡ್ತಾರ ಅವರು ಅವರು ಮಾಡ್ತಾರೆ ಹೇಳಕ್ಕೂ ಆಗಲ್ಲ ಆಮೇಲೆ ಅವ್ರ ಏನ್ ಗೊತ್ತಾ ಹಾ ಹಲೋ ಈ ತರ ಎಲ್ಲಾ ಆಗಿತ್ತು ಹ್ಮ್ ನೀವೆಲ್ಲಾರು ಎಲ್ಲರೂ ನೋಡಿದೀರ ಪ್ರಥಮ ಗಲಾಟಿ ಮಾಡ್ಕೊಂಡವನಂತ ಎಲ್ಲಾರು ನೋಡಿದೀರಾ ಅಲ್ಲ ನಿನಗೆ ಸೆಕ್ಯೂರಿಟಿ ಕೊಡ್ಬೇಕಿರೋ ಒಬ್ಬ ಸೆಲೆಬ್ರಿಟಿ ಈ ತರ ಆದ್ರೆ ನಿಂಗೆ ಸೆಕ್ಯೂರಿಟಿ ನೆನ್ನೆ ಬೆಳಗ್ಗೆಯಿಂದ ಎಲ್ಲಾರು ಬಂದ್ರು ಆ ಯೂಟ್ಯೂಬರ್ಸ್ ಯಾರು ಪ್ರೋಗ್ರಾಮ್ ಕರ್ದಲ್ಲ ಸಹ ಕಾಲಕ್ ಬೀಟ್ ದಯವಿಟ್ಟು ಎಲ್ಲೂ ಹೇಳ್ಬೇಡಿ ಹಾ ನೋಡಪ್ಪ ನಾನ್ ಬೀಳೋದ್ ಓಕೆ ಮೆಸೇಜ್ ಕಳ್ಸಿರೋ ವಾಟ್ಸ್ಆಪ್ ನೋಡು ಅಂತ ಅಲ್ಲ ಲೊಕೇಶನ್ ಗೊತ್ತಾಗತ್ತಲ್ಲ ಅಲ್ ಅಲ್ಲಿ ಪ್ರತ್ಯಕ್ಷ ದರ್ಶಕ ನೋಡಿರೋಬೌಟ್ ಹದ್ನೈದು ಜನ ಇದಾರೆ ಕೇಳಿಸ್ಬೇಡ ಅದೆಲ್ಲ ಅಲ್ಲ ಜೊತೆಗೆ ಅಂದ್ರೆ ತಗ್ಕೊಟ್ರೆ ನನ್ನ ವೆಪನ್ ತೆಗೆದಿದ್ವೋ ಇಲ್ವೋ ಅಂತ ಹೇಳ್ತಾರೆ ನಾನು ಹೇಳ್ತೀನಿ ಅಲ್ಲಿ ನೋಡ್ದವ್ರು ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇರ್ಸಾಕ್ತಿನ ಆಗ ಹಿ ಮಾಡತ್ ತಪ್ಪಲ್ಲ ಸುಳ್ಳು ಸುಳ್ಳು ಹೇಳಲ್ವೇಡ ಅವ್ರ ನನಗೇನ್ ಗೊತ್ತ ಭಯ ನಮ್ಮ ತಾತ ಎಲ್ಲ ಮೈಸೂರಲ್ಲಿ ಹಳ್ಳಿ ಜನ ಇವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ ನಮ್ ಡ್ಯಾಡಿ ಮಮ್ಮಿ ಉಟ್ಟು ಬಟ್ಟೆಲ್ ಬೆಂಗ್ಳೂರ್ ಬಿಟ್ಟು ಬರ್ಬೇಕು ಅಂತ

ಯಾರ್ದು ರಾಜರಾಶ್ವ ನಗರದ ಕೇಸ್ ಸಿಗಿದೆಯಲ್ಲ ದರ್ಶನ್ ಸರ್ದು ಎಲ್ಲ ಏನಂತಾರೆ ಪ್ರಥಮ ಇನ್ ಕ್ಯಾನ್ಸಲ್ ಆಯ್ತು ಅನ್ಕತಾರ ಅದಕ್ಕೆ ಅಯ್ಯೋ ಮಾಯಾ ನಿನ್ ಜೀವ ಉಳಿದ್ರೆ ಓಕೆ ದಟ್ ಇಸ್ ಪರ್ಸನಲ್ ಈಗ ತಪ್ಪು ಮಾಡಿದ್ರೆ ನೀನು ಉಳ್ಸಕ್ ಆಗಲ್ಲ ಅವ್ರು ಉಳ್ಸಕ್ ಆಗಲ್ಲ ಉಳ್ಸಕ್ ಆಗತ್ತೆ ಉಳ್ಸಕ್ ಆಗಲ್ಲ ಅಂತಲ್ಲ ಇಲ್ಲಿ ಸಮಸ್ಯೆ ಹೇಳ್ತೀನಿ ನನಗ್ ನನ್ ಸಿನಿಮಾ ರಿಲೀಸ್ ಆಗ್ಬೇಕೀಗ ಈ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ ಫಸ್ಟ್ ನೈಟ್ ವಿದ್ಯಾವ ರಿಲೀಸ್ ಗೆ ಅಂತ ಕೂತಿರ್ತೀನಿ ಏನಾಗತ್ ಗೊತ್ತಾ ಅವ್ರ ಫಸ್ಟ್ ಏನ್ ಗೊತ್ತಾ ಅದ್ ಜಡ್ಜ್ಮೆಂಟ್ ಬರ್ಲಿ ಅದ ನನಗೆ ನನಗೆ ಏನಪ್ಪ ಅಂತಂದ್ರೆ ಚುಚ್ಕಿಚ್ ಬಿಟ್ರೆ ನಿಂಗೆ ಏನ್ ಮಾಡ್ತೀಯ ಆಮೇಲೆ ಅವ್ರು ಬೇಕು ಅಂತ ಯಾವ ಪ್ರೋಗ್ರಾಮ್ ಗು ಬರ್ಲ ಯಾರತ್ರ ಬರಲ್ಲ ನನ್ನ ಲೈಫಲ್ಲಿ ಯಾರು ಸೇರ್ಸಲ್ಲ ನಾನ್ ಹತ್ರ ಮಾತಾಡಲ್ಲ ಏನಾಗಿದೆ ಗೊತ್ತಾ ನೋಡಿ ನಿಮ್ದು ಬೇರೆ ಹೋರಾಟ ನನ್ ಕತೆ ಬಿಡೋ ನನ್ ಕತೆ ಬಿಟ್ಟು ನಾನು ನಿನ್ ಕತೆ ಮಾತಾಡ್ತ ಇದೇನೆ ನನ್ ಕತೆ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ ಕೇಳಿ ನಾಳೆ ಕೇಳಿಸ್ಕೊಡಿ ಈಗ ನಾಳೆ ನನ್ನೇನೋ ಇಟ್ಕೊಟ್ಟೆ ಅಂತ ಅನ್ಕೊ ಸ್ಟೇಟ್ಮೆಂಟ್ ಈಗ ಆಗಲ್ಲ ಅಂತಲ್ಲ ಆಗುತ್ತೆ ಇದು ಅಷ್ಟು ಜನ ಒಳಗೋಯ್ತಾರೆ ಇದ್ರು ಒಂದ್ ಹದ್ೈದು ಜನ ಹುಡುಗರು ಇದ್ರು ಏನೇ ಬರೀ ಡ್ರೈವರ್ ಅಥವಾ ಬೇರೆ ಏನಾದ್ರು ಮೆಟೀರಿಯಲ್ ಮಾಡ್ಕೊಂಡಿದ್ರ ಮೆಟೀರಿಯಲ್ ನನಗೆ ಅಟ್ ಲೀಸ್ಟ್ ಹೌಸ್ಕೊಂಡಿದ್ರು ಅದ್ ಏನು ಗೊತ್ತಾಗ್ಲಿಲ್ಲ ನಂಗೆ ಆಮೇಲೆ ಇದ್ರ ಸುಮ್ನೆ ಇದೆ ಹಂಗೆ ನಡ್ಕೊಂಡ್ ಬಂದಿದ್ರಾ ಇಲ್ಲ ಕಾರನ್ನ ದೂರದಲ್ಲಿ ನಿಲ್ಸ್ಕೊಂಡು ಒಂದೊಂದ್ ತರ ಕಾರ್ಡ್ ಪಾರ್ಟಿ ತರ ದೇವಸ್ಥಾನ ಇದೆ ಅಲ್ಲ ಕರೆಕ್ಟ್ ಅಲ್ಲ ದೇ ಕಮ್ಮಿ ವೆಹಿಕಲ್ ಅಲ್ವಾ ಆ ಇರ್ಬೇ ಆತರ ವೆಹಿಕಲ್ ಬಂದಿದ್ರಾ ಹಾ ನನಗೆ ಗೊತ್ತಿಲ್ಲ ಅಣ್ಣ ನಾವೆಲ್ಲ ನೋಡಕ್ಕೊಳ್ಳಿ ಬಟ್ ಇವನು ನಾನು ಇವನು ಬುಲೆಟ್ ಮಗನ್ ಎಲ್ಲ ಗೊತ್ತಿಲ್ಲ ಬುಲೆಟ್ ಮಗನ್ ಎಲ್ಲ ಗೊತ್ತು ಆದ್ರೆ ಈಗ ಏನು ಕೇಳ್ಕೊಬೇಡಿ ಕೇಳ್ಸ್ಕೊಳ್ಳಿ ಯಾಕೆ ಅಂತ ಹೇಳ್ತೀನಿ ನನ್ನ ಮಾತು ಸುಮ್ನೆ ದಯವಿಟ್ಟು ಕೇಳ್ಸ್ಕೊಳಿ ಈಗಿನ್ ಎರಡ್ ದಿನಕ್ಕೆ ಎರಡು ದಿನಕ್ಕೆ ಇದಾಗುತ್ತೆ ಯಾವುದೋ ಅವ್ರ ಎಸ್ಪಿ ಸತತ ಫಾಲೋ ಅಪ್ ಮಾಡ್ತಾನೆ ಇದ್ದಾರೆ ನೀವು ನಾನು ಯೋಚನೆ ಮಾಡದೆ ಬೇಕಾಗಿಲ್ಲ ಇದು ಇನ್ಸ್ಪೆಕ್ಟರ್ ಬಂದು ಪ್ರಥಮ ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಬೇಕು ಬಿಕಾಸ್ ನಿಮ್ಗೆ ಆಲ್ರೆಡಿ ಮಾಹಿತಿ ಬಂದಿದೆ ಇಲ್ಲ ಈಗ ಏನೋ ಅಲ್ಲ ಪ್ರಥಮ್ ನಾವು ಏನ್ಕತ್ತು ಕನ್ಸಂಡು ಅವನು ಡ್ರ್ಯಾಗರು ಈ ವೆಪನ್ಸ್ ಯೂಸ್ ಮಾಡಿಲ್ಲ ಅಂದಿದ್ರೆ ನಾವ್ ಏನೂ ತಲೆ ಕೆಡ್ಸ್ಕೊಂತಾರಲ್ಲ ಏನೋ ಅಂತ ಒಂದ್ ಎರಡು ಎರಡು ಹೊಡೆದೋ ಪಡ್ದೋ ಏನೋ ಬಿಡು ಅಂತ ಅನ್ಕೋಬೋದಾಯ್ತು ಬಟ್ ಈ ಈಟ್ ಕಮ್ ಟು ವೆಪನ್ ಆಗಿಕ್ ಬಿಡೋಲ್ಲ ನಿನ್ಗೇನ್ ಮಾಡಿಲ್ಲ ಮಾಡೋಕೆಲ್ಲ ನಾನು ಬಿಡು ಅಣ್ಣ ಕ್ರೀಮ್ ಮಾಡ್ರಿ ಅಂತ ನಾನೇನ್ ಗೊತ್ತಾ ತಿರ್ಗಿ ಹೊಡದ್ದು ಬಿಡೋನು ನಾನು ಒಂಥರಾ ತಿಕ್ಕಿಲ್ಲ ನಮ್ಮ ಮಗ ನಾನು ಯಾರು ಮುಟ್ಟಕ್ಕೆಲ್ಲ ಬಿಡಲ್ಲ ಅಣ್ಣ ನಾನು ನಿಮ್ಗೆ ಬೈಲೇನು ಬೈ ಬೈಲ ಬೈಕ್ ಕೊಡಿ ಫೇಸ್ಬುಕ್ ಕಾಮೆಂಟ್ ಹಾಕ್ಕೊಳಿ ಬೈಕ್ ಮುಟ್ಟಕ್ಕೆಲ್ಲ ಮುಟ್ಟೋಕೆಲ್ಲ ನನ್ಗೆ ಹಾಕಿಕ್ ಬಿಟ್ರೆ ಅಲ್ಲ ಡ್ರ್ಯಾಗ ಕುಡಿದ್ರೆ ಅಲ್ಲ ಕುಡಿದ್ರೆ ಹಾಕಿಕ್ ಬಿಡಿದ್ರೆ ಏನ್ ಮಾಡ್ಬ ಹಾಕಿ ಹಾಕಿಬಿಟ್ಟಿದ್ರೆ ಏನ್ ಮಾಡ್ತಾ ಇದ್ದೆ ಸಮಸ್ಯೆ ಅದರ್ವೈಸ್ ಐ ಆಮ್ ನೋವರ್ ರಿಲೇಟೆಡ್ ನನ್ಗೆ ಬಟ್ ಆದರೂ ಒಬ್ಬ ಬಿಗ್ ಬಾಸ್ ಅಲ್ಲಿ ಇದ್ದೋನು ಆಮೇಲೆ ಒಬ್ಬ ಸೆಲೆಬ್ರಿಟಿ ಒಬ್ಬ ಸೆಲೆಬ್ರಿಟಿಗೆ ಈ ತರ ಆದ್ರೆ ಇನ್ ಸಾಮಾನ್ಯ ಜನರ ಗತಿ ಅನ್ನೋದು ನಮ್ ಚಿಂತೆ ಏನಪ್ಪ ಬೇರೆ ಏನೂ ಇಲ್ಲ ಹ್ಮ್ ಯಾರು ಇವ್ರು ಫ್ಯಾನ್ಸ್ ಸೊ ಒಂದು ವರ್ಷ ನಡೀತಾನೆ ಇದ್ದಿದ್ ಹೋರಾಟ ಇದು ಇವ್ರ್ಗೆ ಅದೇನು ಅಂತ ಹೇಳಿದ್ರೆ ಅವರು ದೇವರು ಇವ್ರು ಮುಂದ್ ಸಲ ಮಾಡಿದ್ರೆ ನಿನ್ ತಲೆ ದೇಹದಲ್ಲಿ ಇರಲ್ಲ ಇದು ಫಿಕ್ಸ್ ಬರ್ದಿತ್ತು ಅಂದಾಗ ಹಂಗ ಹೇಳಿದ್ನಾ ಹಲೋ ಹಲೋ ಇದು ನನ್ನ ಮ ರಕ್ಷಕ್ ಅಲ್ಲ ಅಲ್ಲ ಅವ್ರು ರಕ್ಷಕ್ ಇದ್ನಾ ಇದ್ನ ರಕ್ಷಾ ಬುಲೆಟ್ ಇದ್ನ ಇದ್ನ ಹೇಳುವಾಗ ಮೂರು ಮೂರು ಮೂರೂವರಿ ದೂರದಲ್ಲಿ ಇದ್ದ ಅವ್ಕೆ ಯಾಕೆ ಕೇಳ್ಸಿ ಕೇಳ್ಸಿರ್ತದಲ್ಲ ಆ ನಿಮ್ ಕಾಲಗ್ ಬೀಳ್ತೀನಿ ದಯವಿಟ್ಟು ಈ ವಿಷಯಲ್ಲೂ ಬೇಡ ಯಾಕೆಂದ್ರೆ ನಾಳಿದ್ದು ನಾನೇ ಲೀಗಲ್ ಆಗಿ ಇವ್ರನ್ನ ಕಮಿಷನರ್ನ ಖುಷಿ ತಪ್ಪಿದೆ ಈಗ ದಯವಿಟ್ಟು ಈ ವಿಷಯ ನಿಮ್ಮ ಕೈ ಮುಗಿತೀನಿ ಅಂತ ಹೇಳ್ತೀನಿ ಒಂದ್ ನಿಮಿಷ ನೀವೆಲ್ಲೂ ಲೈವೂ ಮಾಡಬೇಡಿ ನಿಮ್ ಕೈ ಮುಗಿತೀನಿ ನೋಡಿ ನಾನ್ ನಿಮ್ ಏನೂ ಕೇಳಿಲ್ಲ ಆವತ್ತು ನಿಮ್ಮ ಹತ್ರ ನಿಂದ್ರೆ ಮಾಡ್ಬೇಕು ಅನ್ನೋ ನನಗೇನು ಉದ್ದೇಶ ಇದೆ ತೊಂದರೆ ಆಗಿದೆ ಅಂತ ಫೋನ್ ಮಾಡಿದ್ದೇನೆ ಇಲ್ಲಿ ಸಮಸ್ಯೆ ಏನು ಅಂತ ಹೇಳ್ತೀನಿ ಈಗ ಒಂದ್ ನಿಮಿಷ ಇನ್ ನಾಳೆ ನಾಡಿದ್ದು ಜಡ್ಜ್ಮೆಂಟ್ ಬಂದ್ಬಿಡ್ಲಿ ಬಂದ್ಮೇಲೆ ನಾನು ಖುದ್ದು ಹೋಗಿ ಒಂದ್ ನಿಮಿಷ ಕೇಳೋ ಒಂದ್ ಒಂದ್ ಅಲ್ಲ ಅವ್ನ್ ಅವ್ನ್ ಜಜ್ಮೆಂಟ್ ಸುಪ್ರೀಂ ಕೋರ್ಟ್ ಅವ್ನ ಏನೋ ಹಾಕಂತದೆ ನಾನು ಪ್ರಶ್ನೆ ಕೇಳು ಅಲ್ಲ ಲಾಸ್ಟ್ ಟೈಮ್ ನಿನ್ಗೆ ಓಟ್ಲ್ ಹತ್ರ ಅಟ್ಯಾಕ್ ಆಗಿತ್ತಲ್ವಾ ಓಟ್ಲ್ ಹತ್ರ ಅಟ್ಯಾಕ್ ಆಗಿತ್ತು ಅಲ್ವಾ ಅಲ್ಲಿ ಎಷ್ಟು ಜನ ಇದ್ರು ಅದು ವಿಡಿಯೋ ಫು ಫು ಎಲ್ಲ ಇದೆ ವಿಡಿಯೋ ಇದೆ ಬಟ್ ಅದು ಎಫ್ಐಆರ್ ಆಗಿದೆಯಾ ಎಫ್ಐಆರ್ ಆಗಿ ಎಲ್ಲವೂ ಆಗಿದೆ ಹಾ ಚಾಚಿ ಟಕ್ಕರಾ ಮತ್ತೆ ಒಂದು ವರ್ಷ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಒಂದು ವರ್ಷ ಚಾರ್ಜ್ ಶೀಟ್ ಹಾಕಿಲ್ಲ ಅಂತಂದ್ರೆ ಮತ್ತೆ ಮತ್ತೆ ಮೂರು ತಿಂಗಳ ಡಮ್ಮಿ ಕೇಸ್ ಮುಗುದೈತ್ ಕೆಲಸ ಅಂತ ಈಗ ರಿಪೀಟ್ ಆಗಿ ನಿಂಗೆ ಡ್ರಾಗರ್ ಇಟ್ಟವ್ರೆ ಅಲ್ಲ ನಾಳೆ ನಾಳಿದ ಯಾವಾಗ್ಲ ಹದಿನೈದು ಸಾವಿರ ಬಿಟ್ಟು ನೀನೆಲ್ಲ ಎಲ್ಲ ಸಿಕ್ಕೋದು ಮನೆಗೆ ಹುಡ್ಕೊಂಬಂದು ಚಾಕೋ ಹಾಕ್ರೆ ಏನಪ್ಪಾ ಮಾಡ್ತೀಯಾ ಮನೆಗೆಲ್ಲ ಬರಕಾಲ ಬಿಡಿ ಮನೆಗೆಲ್ಲ ಬರಕಾಲ ನನ್ನ ಆಫೀಸ್ ಸರಿ ಆಯ್ತು ಆಯ್ತು ಏನೋ ಏನೋ ಮಾಡ್ಕೋ ಬಟ್ ಒಂದಂತೂ ನಿಜ ನಿಜರ್ಸ್ ಅಬೌಟ್ ಎರಡು ಎರಡು ವಿಷಯ ಹೇಳ್ತೀನಿ ಕೇಳಿ ಇಲ್ಲಿ ರಕ್ಷಕ್ ಫೋನ್ ಮಾಡಿ ಕೇಳ್ಕೊಂಡ ಕೇಳ್ಕೊಂಡು ಅದೆಲ್ಲ ಬಿಟ್ಟಾಕಿ ಈಗ ನಾನು ಏನ್ ಹೇಳಕ್ ಕೊಡ್ತೀನಿ ಕೇಳ್ಕೋಣ ರಕ್ಷಾ ಬುಲೆಟ್ ಅಣ್ಣ ನೀವೇನು ಮಾತಾಡ್ಬೇಡ್ರಿ ಹೇಳಿದ್ರಿ ನಾನು ಏನೋ ಮಾತಾಡೋದು ಹೇಳು ಏನ್ ಹೇಳ್ದೆ ಹೇಳು ಅಟ್ ಲೀಸ್ಟ್ ಹೇಳಿದ್ದು ಹಾ ಹೇಳಿದ್ರುಣ್ಣ ಪ್ರಥಮ ಅಣ್ಣ ನೀವೇನು ಮಾತಾಬೇಡಿ ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ ಬಟ್ ನೀವೇನಾರು ಅಟ್ಲೀಸ್ಟ್ ಸ್ಟೇಟ್ಮೆಂಟ್ ಕೊಟ್ರೆ ಡೆಫಿನೆಟ್ಲಿ ನನ್ನ ಕರಿತಾರೆ ನಾನು ಆನ್ಸರ್ ಹೌದು ಇಲ್ಲ ಹೇಳ್ಲೇಬೇಕ ಎಫೆಕ್ಟ್ ಆಗತ್ತೆ ಮಾತಂದ್ರೆ ನೋಡಪ್ಪ ನಾನ್ ಹೇಳಿ ಬಿಡ್ಲಿ ಅವ್ರ್ ನೋಟ್ ಮಾಡ್ಕೊಂಡವ್ರೆ ನಾನು ಏನ್ ಮಾಡಿದ್ವಿ ದಯವಿಟ್ಟು ಇನ್ ಮೂರ್ ದಿನ ಆದ್ಮೇಲೆ ಎನ್ಕ್ವೈರಿ ಶುರು ಮಾಡಿ ಅಂತ ಹೇಳಿದೀನಿ ಅವರು ಡೆಫಿನೆಟ್ಲಿ ಆ ಏರಿಯಾ ಸ್ಥಳ ಮಾಜರ್ ಮಾಡಿದಾಗ ಸಿ ಡಿರ್ ತೆ ಇಲ್ಲಿ ಯಾವ ಬದ್ನಾಯಕ ಅಂತ ಪ್ರಥಮ ಹೇಳಿದ್ರ್ ನಿಲ್ಸಕ್ಕಾಗಲ್ಲ ಯಾರ್ ಹೇಳಿದ್ರು ನಿಲ್ಸಕ್ಕಾಗಲ್ಲ ನಾನನ್ನ ಮೀಡಿಯಾಗ ಹೋಗೋದನ್ನ ತಡೆದಿಟ್ಟಿದ್ದೀನಿ ಯಾಕೆಂದ್ರೆ ನೂರ ಜನ ಫೋನ್ ಮಾಡ್ತಾರ ನಿಜ ನಿಜನ ನಿಜನ ಅಂತ ನಾನು ಇಲ್ಲ ಇಲ್ಲ ಅಂತ ಇಟ್ಟಿದ್ದೀನಿ ಯಾಕೆ ಅಂದ್ರೆ ಎಷ್ಟು ಅಂತ ಹೇಳಿ ಯಾಕಂದ್ರೆ ಇವ್ರಿಗೆ ಇಲ್ಲಿ ಮಾಹಿತಿ ಹೋಗೈತೆ ಅಲ್ಲಿ ಎಸ್ ಪಿ ಎಲ್ಲ ಹೋಗಿ ಚೆಕ್ ಮಾಡ್ಕೊಂಡ್ ಬಂದ್ ಲ್ಯಾಂಡ್ ಅಲ್ಲ ಅವ್ರಿಗೆಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ಸಾಕ್ಷಿಗಳನ್ನ ವಿಚಾರಣೆ ಮಾಡಿದ್ದಾರೆ ಎಲ್ಲರೂ ಹೇಳಿದ್ದಾರೆ ಎಸ್ ಆಗಿದೆ ಇನ್ಸಿಡೆಂಟ್ ಅಂತ ನಾನು ಅದಕ್ಕೇ ಅದಕ್ಕೇನೆ ನಾನು ಇನ್ಸ್ ಇನ್ಸ್ಪೆಕ್ಟರ್ ಕೇಳಿದ್ರೆ ಸರ್ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ ನಾನು ಏನ್ ಮಾಡಕ್ಕಾಗತ್ತೆ ಆಮೇಲೆ ಇನ್ಸ್ಪೆಕ್ಟರ್ ಇನ್ನೊಂದು ಕಳವಳ ಏನೋ ಅಂತಂದ್ರೆ ಏನೋ ಆಳ ಹೋಗ್ಲಿ ದಮ್ಕಿ ಹಿಮಕಿ ಹಾಕಿದ್ರೆ ಬಿಡಿ ಹೋಗ್ಲಿ ಏನೋ ಕರದ್ ಬುದ್ಧಿ ಹೇಳ್ಬೋದಾಗಿತ್ತು ವೆಪನ್ಗಳು ಇಟ್ಟಿದ್ರಲ್ಲ ಸೊ ನಾಳೆ ಡಿಸೈಡ್ ಆದ್ರೂ ಮಾಡಿ ಒಂದ್ ನಿಮಿಷ ಹೇಳ್ತೀನಿ ನನ್ನ ಎರಡು ಪ್ರಶ್ನೆ ಉತ್ತರ ಕೊಡಿ ಆಮೇಲೆ ನಿಮ್ಗೆ ಏನ್ ಬೇಕು ಡಿಸೈಡ್ ಮಾಡಿ ನಾನು ಎರಡು ಪ್ರಶ್ನೆ ಉತ್ತರ ಕೊಡಿ ಹ್ಮ್ ಈಗ ನಾಳಿದ್ದು ಒಂದೇ ಹೇಳ್ತೀನಿ ಕೇಳಿ ಇನ್ನೊಂದು ಈ ಈ ವಾರದಲ್ಲಿ ಇದ್ ಬಂದ್ಬಿಡುತ್ತಂತೆ ಅವ್ರ ಇವತ್ತು ಪೋಸ್ಟ್ಪೋನ್ ಆಯ್ತಲ್ಲ ಯಾವ್ದೋ ಜಡ್ಜ್ಮೆಂಟ್ ನಾನು ಇವತ್ತು ಬರುತ್ತೆ ಅನ್ಕೊಂಡೆ ಬಂದ್ಮೇಲೆ ನನ್ನ ತಲೆಲಿ ಇದ್ದಿದೆ ಅನ್ ಜಡ್ಜ್ಮೆಂಟ್ ದರ್ಶನ್ ಜಜ್ಮೆಂಟ್ ವೈಟ್ ಮಾಡ್ತಾ ಇದೆಯಾ ಅದಕ್ಕೂ ಸಂಬಂಧ ದಯವಿಟ್ಟು ಮನುಷ್ಯನ್ ದರ್ಶನ್ ಅವ್ರ ಮೇಲೆ ಯಾವತ್ತೂ ಬೇಸರ ಇಲ್ಲ ದ್ವೇಷ ಇಲ್ಲ ಕೋಪ ಇಲ್ಲ ಅದೇನಂತಾರ ಗೊತ್ತಾ ಈಗ ಅಟ್ ಲೀಸ್ಟ್ ಬೇಲ್ ಕ್ಯಾನ್ಸಲ್ ಆಯ್ತು ಅಂದ್ರೆ ಪ್ರಥಮಗೆ ವೆಪನ್ ಎಲ್ಲ ಇಟ್ಟಿದ್ದಕ್ಕೆ ಪ್ರಥಮ್ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಕ್ಯಾನ್ಸಲ್ ಆಯ್ತು ಅಂತ ಜನ ಪ್ರಾಣ ನನ್ ಮುಖ್ಯ ಅಲ್ವಣ್ಣ ಎಲ್ಲದಕ್ಕೂ ಎಲ್ಲವೂ ದಾಖಲೆ ಇದೆ ವಿ ಎಲ್ಲರೂ ವೆಪನ್ಸ್ ಎಲ್ಲ ಎತ್ಕೊಂಡ್ ಬಂದಿದ್ದೆಲ್ಲ ಆಯ್ತು ಹಂಗಿದ್ರು ನನ್ ಸುಮ್ನೆ ಅಲ್ಲ ಹೆಂಗಿರ್ಲಣ್ಣ ಅವ್ರು